ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ ಕೌಶಿಕ್. ನೀವು ನೋಡ್ತಿದ್ದೀರಾ ಪ್ರಿಯಾ Anchor YouTube channel. ತುಂಬಾ ಜನ ಕೇಳ್ತಿದ್ರಿ ಮುಖದ ಮೇಲೆ ಸಿಕ್ಕಾಬಟ್ಟೆ ಬೇಡವಾಗಿರೋ ಕೂದಲಿದೆ, ಅದಕ್ಕೇನಾದ್ರೂ ಹೋಮ್ ರೆಮಿಡಿ ಅಂತ ಹೇಳ್ಬಿಟ್ಟು. ಹೋಮ್ ರೆಮಿಡಿನ ಹೇಳ್ತೀನಿ, ಅದ್ರ ಜೊತೆಗೆ ಇನ್ನೊಂದು ಪ್ರಾಡಕ್ಟನ್ನು ಕೂಡ ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಮುಖದ ಮೇಲಿರೋ ಕೂದಲನ್ನ ಹೋಗಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಹೇಳ್ತೀನಿ. ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನ ನೀವು ಟ್ರೈ ಮಾಡಬಹುದು. ಮೊದಲನೇದಾಗಿ ನಾನು ಜಾಸ್ತಿ ಕತೆ ಎಲ್ಲ ಹೇಳಕ್ ಹೋಗಲ್ಲ, ಶುರು ಮಾಡ್ಬಿಡ್ತೀನಿ. ಈ ಪ್ರಾಡಕ್ಟ್ ಆ್ಯಕ್ಚುಲಿ ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದು 1800 ಚಿಲ್ಲರೆ, 1900 ರೂಪಾಯಿ ಅಂತ ಅನ್ಕೊಳ್ಳೋಣ. ಇದೇ ಥರ ಪ್ರಾಡಕ್ಟ್ಗಳು ನಿಮಗೆ ಅದೇ ಅಮೆಜಾನ್ನಲ್ಲಿ 800 900 ರುಪೀಸಿಗೂ ಸಿಗುತ್ತೆ. ಬಟ್ ನಾನು ಇದನ್ನು Instagram ಲ್ಲಿ ಯಾರೋ ರಿವ್ಯೂ ಹಾಕಿದ್ರು ಈ ಪ್ರಾಡಕ್ಟ್ ಬಗ್ಗೆ, ಅದಕ್ಕೆ ನಾನು ಈ ಪ್ರಾಡಕ್ಟ್ನ ಬೈ ಮಾಡಿದೆ. 1800ರಿಂದ 1900 ರೂಪಾಯಿ ಇದೆ. ಬಟ್ ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಆಗಿದೆ. ಇದಕ್ಕೆ ಚಾರ್ಜರ್ ಗಿರ್ಜರ್ ಏನು ಬೇಡ, ಒಂದು ಶೆಲ್ ಸಾಕು. ಆಲ್ರೆಡಿ ಒಂದ್ಸತಿ ಯೂಸ್ ಮಾಡಿದ್ದೀನಿ, ಇದು ಎರಡನೇ ಸತಿ ವಿಡಿಯೋಗೋಸ್ಕರ ಯೂಸ್ ಮಾಡ್ತಿದ್ದೀನಿ. ಬನ್ನಿ ಯಾವ ರೀತಿಯಾಗಿ ಇದನ್ನ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಪ್ರಾಡಕ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಫೇಸ್ ಹೇರ್ ರಿಮೂವಲ್ ಪ್ರಾಡಕ್ಟ್ ಅಂತ ಕೊಟ್ಬಿಟ್ರೆ ಅಮೆಜಾನ್ನಲ್ಲಿ ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ ಬರುತ್ತೆ ನಿಮಗೆ. ಬಟ್ ಇದು ತುಂಬ ಚೆನ್ನಾಗಿದೆ, ಬೇಕಂದರೆ ನೀವು ಸ್ಕ್ರೀನ್ಶಾಟ್ ತಗೋಬೋದು. Hello face good bye hair ಅಂತ ಹೇಳ್ಬಿಟ್ಟು ಇದು ಪ್ರಾಡಕ್ಟು ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಪ್ರಾಡಕ್ಟ್ ಬಂದು ಈ ರೀತಿ ಆಗಿದೆ, ಎಷ್ಟು ಚಿಕ್ಕದು, ಎಷ್ಟು ಪುಟಾಣಿ ಇದೆ. ಅದ್ರ ಜೊತೆಗೆ ಒಂದು ಕ್ಯೂಟ್ ಆಗಿರೋ ಬ್ರಷ್ನ ಕೊಟ್ಟಿದ್ದಾರೆ, ಇಷ್ಟೇನೆ. ಇದು ಶೆಲ್ಲಿಂದ ವರ್ಕ್ ಆಗುತ್ತೆ, ಇದು ಚಾರ್ಜರ್ ಗಿರ್ಜರ್ ಏನು ಬೇಡ. ಜಸ್ಟ್ ಇದನ್ನ ಯೂಸ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಈಸಿ. ಈ ರೀತಿಯಾಗಿ ಕ್ಯಾಪ್ ತೆಗೆದ್ರೆ ಸಾಕು. ಇದು ಫ್ರಂಟು. ಆ್ಯಕ್ಚುಲಿ ಇದು ಹಿಂಗೆ ಮಾಡಿದ್ರೆ ಸಾಕು. ಇದು ಆ್ಯಕ್ಚುಲಿ ಶೆಲ್ಲು. ಶೆಲ್ ಹೋದ್ಮೇಲೆ ಹೊಸ ಶೆಲ್ ಹಾಕೊಂಡ್ರೆ ಸಾಕು, ಇದು ಚೆನ್ನಾಗಿ ಯೂಸ್ ಆಗುತ್ತೆ. ತುಂಬ ಈಸಿ ಆಗಿದೆ ಪ್ರಾಡಕ್ಟ್, ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಎಲ್ಲಾದರೂ ಕ್ಯಾರಿ ಮಾಡೋದಕ್ಕೂ ಹಾಗೆ ಇದಕ್ಕೆ ಚಾರ್ಜರ್ ತೊಗೊಂಡೋಗ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಈ ರೀತಿಯಾಗಿ ಟ್ಯಾಪ್ ಮಾಡಿದ್ರೆ ಸಾಕು, ಆನ್ ಆಗುತ್ತೆ. ನಿಮಗೆ ಈ ಸೌಂಡ್ ಕೇಳಿಸ್ತಿರ್ಬೋದು, ಈ ಸೌಂಡ್ ಮತ್ತು ಲೈಟು ತುಂಬ ಅಂದರೆ ತುಂಬ ಈಸಿ. ಸ್ಕಿನ್ ಕಟ್ ಆಗೋದಾಗಿರ್ಬೋದು, ನೋವು ಆಗೋದಾಗಿರ್ಬೋದು, ಆ ಥರ ಎಲ್ಲ ಏನಿಲ್ಲ. ಆನ್ ಮಾಡಿಬಿಟ್ಟು ಜಸ್ಟ್ ನಿಧಾನವಾಗಿ ಸ್ಕಿನ್ನಿಗೆ ಟಚ್ ಆಗಬೇಕು. ಆ್ಯಕ್ಚುಲಿ ಇದು ಹೇರ್ನ ರಿಮೂವ್ ಮಾಡೋದ್ರಿಂದ ಸ್ಕಿನ್ನು ನಮ್ದು ಎಷ್ಟು ಗ್ಲೋ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ಗ್ಲೋ ಕಾಣಿಸುತ್ತೆ. ಯಾಕೆಂದರೆ ನಮ್ಮ ಮುಖದ ಮೇಲಿರೋ ಬೇಡವಾಗಿರೋ ಕೂದಲಿಂದನೇ ಅಂತ ಅನ್ಸುತ್ತೆ. ನಮ್ಮ ಮುಖ ಅಷ್ಟು ಗ್ಲೋ ಆಗಿ ಕಾಣಿಸಲ್ಲ. ಅದ್ರ ಜೊತೆಗೆ ಮೇಕಪ್ ಎಲ್ಲ ಮಾಡಿಸೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಹೇರ್ನ ರಿಮೂವ್ ಮಾಡಿರಬೇಕು. ನನ್ನ ಮದುವೆ ಟೈಮಲ್ಲಿ ನಂಗೆ ಅನ್ನಿಸ್ತು, ಮುಖದ ತುಂಬ ಹೇರ್ಸ್ ಇತ್ತು, ಆ ಮೇಕಪ್ ಚೆನ್ನಾಗಿ ಕಾಣಿಸ್ತಿತ್ತು ಆ ಹೇರಲ್ಲಿ.
ತುಂಬ ಅಂದರೆ ತುಂಬ ಈಸಿ ಈ ಪ್ರಾಡಕ್ಟನ್ನು ಯೂಸ್ ಮಾಡೋದು. ಇಷ್ಟೇ ನೀವು ಯೂಸ್ ಮಾಡಬೇಕಾಗಿರೋದು. ಮತ್ತು ಫೋರ್ಹೆಡ್ ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಇದು ನೀವು ಕೇಳ್ಬೋದು, ಈ ಪ್ರಾಡಕ್ಟು ಫೇಸಿಗೆ ಬಿಟ್ಟು ಕೈಯಲ್ಲಿರೋ ಹೇರ್ ಎಲ್ಲ ರಿಮೂವ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಇದಕ್ಕೆ ತೀರಾ ಸ್ಟ್ರಾಂಗ್ ಆಗಿರೋ ಹೇರ್ನ ತೆಗಿಯೋಷ್ಟು ಕೆಪಾಸಿಟಿ ಇದಕ್ಕಿಲ್ಲ. ಜಸ್ಟು ನಿಮ್ಮ ಮುಖದ ಮೇಲಿರೋ ಒಂದು ಕೂದಲು ಬಿಡದಂಗೆ ಕ್ಲೀನಾಗಿ ತೆಗ್ದಾಕುತ್ತೆ. ಹಾಗೆ ಅಪ್ಪರ್ ಲಿಪ್ಸ್ ಎಲ್ಲ ಮಾಡಿಸುವಾಗ ಕೆಲವರು ವ್ಯಾಕ್ಸ್ ಮಾಡಿಸೋದಾಗಿರ್ಬೋದು, ಥ್ರೆಡಿಂಗ್ ಮಾಡಿಸೋದಾಗಿರ್ಬೋದು ಮಾಡಿಸ್ತೀರಾ, ಅದನ್ನೆಲ್ಲ ಸ್ಟಾಪ್ ಮಾಡಿ. ಅದೆಲ್ಲ ಓಪನ್ ಪೋರ್ಸಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ, ಮುಖದ ಮೇಲೆ ಹೋಲ್ ಹೋಲ್ ಆಗೋದಕ್ಕೆ. ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾನೇ 1900 ರೂಪಾಯಿ ದುಡ್ಡು ಕೊಟ್ಟು ಅಮೆಜಾನ್ನಲ್ಲಿ ನಾನು ಬೈ ಮಾಡಿದ್ದೀನಿ. ಆ್ಯಕ್ಚುಲಿ ನಾನೆಲ್ಲ ಬೈ ಮಾಡಿದ್ದು ಕೌಶಿಕ್ ಅವರು. ನಾನು ಹೇಳಿದೆ ವರ್ತಿದೆಯಾ, ವಾಪಸ್ ಹಾಕ್ಬಿಡ್ಲಾ ಅಂತ. ಬಟ್ ಅವಾಗ ಯೂಸ್ ಮಾಡಿದ್ಮೇಲೆ ಅನ್ನಿಸ್ತು ತುಂಬ ವರ್ತಿದೆ. ಬಟ್ ನಿಮಗೆ 800 ರೂಪಾಯಿಗೆಲ್ಲ ಸಿಕ್ಕುತ್ತೆ ಪ್ರಾಡಕ್ಟು, ನೀವು ಬೇಕಾದ್ರೆ ಅದನ್ನು ಬೈ ಮಾಡ್ಬೋದು. ಬಟ್ ನನಗೆ ಇದನ್ನು ಯಾರೋ ರಿವ್ಯೂ ಮಾಡಿದ್ರು ಅಂತ ಹೇಳ್ಬಿಟ್ಟು ಇದನ್ನೇ ನಾನು ಬೈ ಮಾಡಿದೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಆ್ಯಕ್ಚುಲಿ. ಯಾವುದೇ ರೀತಿ ಭಯ ಏನಾಗಲ್ಲ ಆ್ಯಕ್ಚುಲಿ. ಏನಾದ್ರು ಸ್ಕಿನ್ ಏನಾದ್ರು ಕಟ್ಟಾಗ್ಬಿಡುತ್ತೆ ಆ ರೀತಿ ಎಲ್ಲ ಏನು ಭಯ ಇಲ್ಲ. ಏನಂತಂದ್ರೆ ಐಬ್ರೋಸ್ ಹತ್ರ ಎಲ್ಲ ಹೋಗುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು, ಯಾಕೆಂತಂದ್ರೆ ಐಬ್ರೋಸ್ ಹೋದ್ರೆ ಕಷ್ಟ ಆಮೇಲೆ. ಅದನ್ನ ಹೊರತುಪಡಿಸಿದ್ರೆ ಇದೇನು ಕಷ್ಟ ಹೆದರಿಕೆ ಆ ಥರ ಎಲ್ಲ ಏನು ಅನ್ಸೋದೇ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ ನಾನೀಗ ಯೂಸ್ ಮಾಡ್ತಿದ್ದೀನಿ ಸ್ಕಿನ್ನಿಗೆ. ಆ್ಯಕ್ಚುಲಿ ಇದು ಆನಲ್ಲಿದೆ, ಸೌಂಡ್ ಕೇಳಿಸ್ತಿದೆ ಅಲ್ವಾ? ತುಂಬ ಅಂದರೆ ತುಂಬ ಈಸಿ, ಆಫ್ ಮಾಡೋದು ಕೂಡ ಈಸಿ. ಈಗ ನಾನು ತೋರಿಸ್ತೀನಿ ಎಷ್ಟು ಹೇರ್ ಕಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಮೊನ್ನೆ ತಾನೇ ತೆಗ್ದಿದ್ದೆ ನಾನು, ಸ್ವಲ್ಪ ಹೇರ್ ಕಲೆಕ್ಟ್ ಆಗಿದೆ. ಅಯ್ಯಯ್ಯೋ, ಇಷ್ಟೇ ಆ್ಯಕ್ಚುಲಿ ಹೇರ್ ಕಲೆಕ್ಟ್ ಆಗಿರೋದು. ನಾನು ಆ್ಯಕ್ಚುಲಿ ಮುಂಚೆ ಆ್ಯಕ್ಚುಲಿ ತೆಗ್ದೆ, ಇಷ್ಟು ಹೇರ್ ಕಲೆಕ್ಟ್ ಆಗಿತ್ತು, ಇಷ್ಟು ಹೇರ್ ಫೇಸ್ ಮೇಲೆ ಇದ್ದಿದ್ದು ನನಗೆ. ಆ್ಯಕ್ಚುಲಿ ತುಂಬ ಇರುತ್ತೆ. ನಾನು ಹೋದ ವಾರ ತಗೊಂಡಿನ್ನೂ ಒಂದು ವಾರ ಆಗಿದೆ ಅಷ್ಟೇ. ತಗೊಂಡಿದ್ದ ತಕ್ಷಣನೇ ಹೆಂಗಿರುತ್ತೆ ಟ್ರೈ ಮಾಡೋಣ ಒಂದ್ಸತಿ, ಇಲ್ಲ ಅಂತಂದರೆ ವಾಪಸ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿದೆ. ಬಟ್ ತುಂಬ ವರ್ತ್ ಅಂತ ಅನ್ನಿಸ್ತು ಈ ಪ್ರಾಡಕ್ಟು. ಸೊ ಹಾಗಾಗಿ ಇದನ್ನು ಹಾಗೆ ಇಟ್ಕೊಂಡಿದ್ದೆ, ಯಾವತ್ತಾದ್ರೂ ಒಂದಿನ ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಇದನ್ನು ಕ್ಲೀನ್ ಮಾಡೋದು ಕೂಡ ಅಷ್ಟೇ, ಅದ್ರ ಮೇಲೆ ಎಲ್ಲ ಕೊಟ್ಟಿರ್ತಾರೆ, ಒಳಗಡೆಯಿಂದ ಕ್ಲೀನ್ ಮಾಡಬೇಕು, ಇದ್ರ ಮೇಲೆ ಕ್ಲೀನ್ ಮಾಡಬಾರ್ದು. ಜಸ್ಟ್ ಹಿಂಗೆ ಕ್ಲೀನ್ ಮಾಡಿ ಹಿಂಗೆ ಹಾಕಿದ್ರೆ ಸಾಕು, ಪ್ರಾಡಕ್ಟ್ ಮುಗೀತು. ಇಷ್ಟೇ ಇಷ್ಟೇ ಈ ಪ್ರಾಡಕ್ಟು is easy use ಮಾಡೋದು. ಹಾಗೆ ಈ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಇದೇ ಬೇಕು ಅಂತಂದರೆ ಬೈ ಮಾಡಿ, ಇಲ್ಲ 700-800 ರುಪೀಸಿಗೂ ಕೂಡ, 700-800 ರೂಪಾಯಿಗೂ ಕೂಡ ಚೆನ್ನಾಗಿರೋ ಪ್ರಾಡಕ್ಟ್ ಇದೆ, ಅದನ್ನು ಕೂಡ ನೀವು ಯೂಸ್ ಮಾಡಬಹುದು. ಇದು ಪ್ರಾಡಕ್ಟನ್ನು ಯೂಸ್ ಮಾಡಿ ಯಾವ ರೀತಿಯಾಗಿ ಮುಖದ ಮೇಲಿರೋ ಹೇರ್ನ ತೆಗೆಯೋದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಈಸಿ. ಇದು ಆ್ಯಕ್ಚುಲಿ ಬೆಸ್ಟ್, ಮನೆ ಮದ್ಕಿಂತ ಕೆಲವೊಂದು ಸತಿ ಈ ಥರ ಪ್ರಾಡಕ್ಟ್ಗಳು ಬೆಸ್ಟ್ ಅಂತ ಅನ್ಸುತ್ತೆ. ಇದನ್ನ ಹೊರತುಪಡಿಸಿ ನಿಮಗೆ ಮನೆ ಮದ್ದು ಬೇಕಂತಂದ್ರೆ ಅದನ್ನು ಕೂಡ ನಾನು ಹೇಳಿರ್ತೀನಿ ಇದೇ ವಿಡಿಯೋದಲ್ಲಿ. ನೀವು ಅದನ್ನ ಬೇಕಾದ್ರೂ ಮಾಡ್ಬೋದು, ಈ ಟಿಪ್ಸ್ ಬೇಕಾದ್ರೂ ಫಾಲೋ ಮಾಡ್ಬೋದು. ಬಟ್ ಇದನ್ನ ನೀವು ಫಾಲೋ ಮಾಡಿ. ನಿಮಗೇನಾದ್ರೂ ಮದುವೆ ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ನೀವು ಮೇಕಪ್ ಮಾಡಿಸ್ಕೊಂತಿದ್ದೀರಾ ಅಂತಂದ್ರೆ, ಯಾರೇ ಆಗಿರ್ಬೋದು, ಮೇಕಪ್ ಮಾಡಿಸೋದಕ್ಕಿಂತ ಮುಂಚೆ ನಿಮ್ಮ ಮುಖದಲ್ಲಿರೋ ಬೇಡವಾಗಿರೋ ಕೂದಲನ್ನ ಫಸ್ಟು ರಿಮೂವ್ ಮಾಡಿಸಿ. ಆ ಕೂದಲು ಇದ್ದಷ್ಟು ನಿಮ್ಮ ಮೇಕಪ್ ಅಷ್ಟು ಫಿನಿಶಿಂಗ್ ಆಗಿ ಕಾಣಿಸಲ್ಲ. ನಿಮ್ಮ ಮುಖದಲ್ಲಿರೋ ಹೇರ್ಸ್ ಎಲ್ಲ ರಿಮೂವ್ ಮಾಡಿ ಬೇಕಾದ್ರೆ ಮೇಕಪ್ಪಿಗೆ ಕೂತ್ಕೊಳ್ಳಿ, ಆ ಫಿನಿಶಿಂಗೇ ಬೇರೆ ಲೆವೆಲಿಗೆ ಕಾಣಿಸುತ್ತೆ. ಆ್ಯಕ್ಚುಲಿ ನಾನು ಈ ಫೇಸ್ ಮೇಲಿರೋ ಹೇರ್ ಎಲ್ಲ ರಿಮೂವ್ ಮಾಡಿಬಿಟ್ಟು ನನ್ನ ಹತ್ರ ಇರೋ ಕೆಲವೊಂದು ಪ್ರಾಡಕ್ಟ್ಗಳಿಂದ ಮೇಕಪ್ ಮಾಡ್ಕೊಂಡೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದೊಂಥರ ಫಿನಿಶಿಂಗೇ ಬೇರೆ. ಆ ಕೂದಲಿದ್ದಾಗ ನೀವು ಬೇಕಾದ್ರೆ ಯಾರನ್ನಾರು ಮೇಕಪ್ ಮಾಡಿಸಿದಾಗ ಬೇಕಾದ್ರೆ ನೋಡಿ, ಆ ಕೂದಲಿದ್ದಾಗ ಆ ಕೂದಲಿಗೆಲ್ಲ ಮೇಕಪ್ ಆಗಿರುತ್ತಲ್ವ, ಜಾಸ್ತಿ ಹೇರ್ಸ್ ಕಾಣುತ್ತೆ. ಅದ್ರ ಜೊತೆಗೆ ನೀವು ಹೇರ್ನ ರಿಮೂವ್ ಮಾಡಿದಾಗ, ಮುಖದ ಮೇಲಿರೋ ಹೇರ್ನ ರಿಮೂವ್ ಮಾಡಿದಾಗ ನಿಮ್ಮ ಸ್ಕಿನ್ ಇನ್ನಷ್ಟು ಗ್ಲೋ ಕೊಡುತ್ತೆ. ನೀವು ಸೋಪ್ ಹಾಕಿ ತೊಳಿತಿದ್ರೆ ಸಾಕು, ಫುಲ್ ಸಾಫ್ಟ್ ಸ್ಮೂತ್ ಶೈನಿ ಆ ಥರ ಒಂಥರ ಫೀಲ್ ಆಗ್ತಿರುತ್ತೆ ನಿಮಗೆ. ಬೇಕಾದ್ರೆ ಒಂದೇ ಸತಿ ನಿಮಗೆ ಗೊತ್ತಾಗುತ್ತೆ ಈ ಥರ ಪ್ರಾಡಕ್ಟಿಂದ ನೀವು ಹೇರ್ನ ರಿಮೂವ್ ಮಾಡಿದಾಗ. ಓಕೆ, ಇವಾಗ ಮನೆ ಮದ್ದನ್ನ ಹೇಳ್ತೀನಿ, ನೀವು ಬೇಕಾದ್ರೆ ಅದನ್ನು ಕೂಡ ಟ್ರೈ ಮಾಡಬಹುದು. ಆ್ಯಕ್ಚುಲಿ ಮನೆ ಮದ್ದು ತುಂಬಾ ಈಸಿ. ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ. ಎಗ್ ವೈಟ್, ನೀವು ಮುಖನ ಕ್ಲೀನಾಗಿ ಫಸ್ಟ್ ಫೇಸ್ ವಾಶ್ ಮಾಡಿ, ಮೊಟ್ಟೆಯ ಒಳಗಡೆ ಬಿಳಿ ಭಾಗ ಏನಿರುತ್ತೆ ಅದನ್ನು ಕ್ಲೀನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ತಕ್ಷಣ ಚಿಕ್ಕ ಚಿಕ್ಕದಾಗಿ ಟಿಶ್ಯೂ ಪೇಪರ್ನ ಕಟ್ ಮಾಡ್ಕೊಳ್ಳಿ. ಟಿಶ್ಯೂನ ಅದನ್ನು ಅಪ್ಲೈ ಮಾಡ್ತಾ ಬನ್ನಿ ಟಿಶ್ಯೂ ಪೇಪರ್ನ. ಆನಂತರ ಅದು ಫುಲ್ ಡ್ರೈ ಆಗ್ಬೋದು. ಡ್ರೈ ಆದಮೇಲೆ ನಿಧಾನಕ್ಕೆ ಕೀಳ್ತಾ ಬನ್ನಿ. ಕೀಳ್ತಾ ಬಂದರೆ ನಿಮ್ಮ ಫೇಸ್ ಮೇಲಿರೋ ಹೇರು ಹೋಗುತ್ತೆ, ಅದ್ರ ಜೊತೆಗೆ ಸ್ವಲ್ಪ ನೋವು ಕೂಡ ಆಗುತ್ತೆ. ಅದನ್ನು ಬಿಟ್ಟರೆ ನೀವು ಬೇರೆ ಟಿಪ್ಸ್ ಅಂತಂದರೆ ಸ್ವಲ್ಪ ಫಸ್ಟು ಹಾಲು ಹಾಕೊಳ್ಳಿ, ಹಾಲಿಗೆ ಸಕ್ಕರೆ ಹಾಕೊಳ್ಳಿ, ಸಕ್ಕರೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಅರಿಶಿನ ಪುಡಿ, ಹಾಲು, ಸಕ್ಕರೆ ಇದಿಷ್ಟನ್ನು ಹಾಕಿ, ಹಾಲು ಒಂದು ಸ್ವಲ್ಪ 1-2 1-3 ಟೇಬಲ್ ಸ್ಪೂನಷ್ಟು ತೊಗೊಂಡ್ರೆ 2 ಟೇಬಲ್ ಸ್ಪೂನಷ್ಟು ನೀವು ಸಕ್ಕರೆ ತೊಗೋಬೇಕು. ಯಾಕೆಂದರೆ ಆ ಸಕ್ಕರೆ ಅಂಶದಿಂದ ನಿಮ್ಮ ಮುಖದ ಮೇಲಿರೋ ಕೂದಲು ಬರೋದು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಅದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸಿ ಆದಮೇಲೆ ಕೆಳಗಡೆ ಇಳಿಸಿ. ಸಕ್ಕರೆ ಪೂರ್ತಿ ಕದ್ಲಿರಬೇಕು, ಅಂದರೆ ಅದು ಪೂರ್ತಿ ಸಕ್ಕರೆ ಕರ್ಗಿರಬೇಕು. ಸಕ್ಕರೆ, ಹಾಲು, ಅರಿಶಿನ ಪುಡಿ ಚೆನ್ನಾಗಿ ಕಾದ ಮೇಲೆ ಕೆಳಗಡೆ ಇಳಿಸಿ. ಅದಕ್ಕೆ ಸ್ವಲ್ಪ ಕಾಫಿ ಪೌಡರು, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ. ಬೇಕಂದರೆ ನೀವು ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಬಹುದು. ಹಾಲು, ಸಕ್ಕರೆ, ಅರಿಶಿನ ಸ್ವಲ್ಪ, ಅದ್ರ ಕೆಳಗಡೆ ಇಳಿಸಿದ ತಕ್ಷಣ ಕಾಫಿ ಪುಡಿ ಹಾಗೇನೆ ಕಡಲೆ ಹಿಟ್ಟು ಇದನ್ನಿಷ್ಟನ್ನು ಹಾಕಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಸ್ವಲ್ಪ ತುಂಬ ತಣ್ಣಗೂ ಆಗ್ಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಅದು ಉಗುರು ಬೆಚ್ಚಗೆ ನಿಮಗೆ ಗೊತ್ತಾಗುತ್ತಲ್ಲ ನಿಮ್ಮ ಸ್ಕಿನ್ನಿಗೆ ಎಷ್ಟು ಬಿಸಿ ತಾಡುತ್ತೆ ಅಂತ, ಅಷ್ಟೇ ಬಿಸಿ ಇರಬೇಕು, ಜಾಸ್ತಿ ಬಿಸಿ ಬೇಡ. ಸ್ಕಿನ್ ಸುಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಅದರಲ್ಲಿ ಸಕ್ಕರೆ ಅಂಶ ಇರುತ್ತಲ್ವ, ಅದು ಬಿಡಲ್ಲ. ಹಾಗಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಅದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಎಲ್ಲ ಆರಾಮಾಗಿ ನೀವು ಯೂಸ್ ಮಾಡಬಹುದು. ಅದೇ ಪೇಸ್ಟನ್ನು ನೀವು ಕ್ಲೀನಾಗಿ ಫೇಸಿಗೆ ತಿಕ್ಕಾಗಿ ಅಪ್ಲೈ ಮಾಡಿ. ತಿಕ್ಕಾಗಿ ಅಪ್ಲೈ ಮಾಡಿ ಆದಮೇಲೆ ಫುಲ್ ಡ್ರೈ ಆಗಕ್ಕೆ ಬಿಡಿ. ಡ್ರೈ ಆದಮೇಲೆ ಈ ಡೈರೆಕ್ಷನಲ್ಲಿ ನೀವು ಈ ರೀತಿಯಾಗಿ ಮಾಡ್ತಾ ಬಂದರೆ ಅದು ಉದುರ್ತಾ ಬರುತ್ತೆ. ಅದು ಉದುರುದಂಗೆ ನಿಮ್ಮ ಫೇಸ್ ಮೇಲಿರೋ ಹೇರ್ ಏನಿದೆ ಅದು ಕಂಪ್ಲೀಟಾಗಿ ಉದುರ್ತಾ ಬರುತ್ತೆ. ಇದು ಒಂದೇ ಸತಿ ನಿಮಗೆ ಹೇರ್ ಕಂಪ್ಲೀಟಾಗಿ ಹೋಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಮನೆ ಮದ್ದಿಂದ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ, ಆದರೆ ಏನಂತಂದರೆ ಲೇಟ್ ಅಷ್ಟೇ. ಬಟ್ ಕೆಲವೊಂದು ಪ್ರಾಡಕ್ಟ್, ಈಗ ನಾನು ಯೂಸ್ ಮಾಡಿದ ಪ್ರಾಡಕ್ಟು 2 ನಿಮಿಷದಲ್ಲಿ ಅದು ನಿಮಗೆ ರಿಸಲ್ಟ್ ಸಿಕ್ಕುತ್ತೆ, ಬಟ್ ಬೆಸ್ಟ್ ರಿಸಲ್ಟು. ಅದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಆ ರೀತಿಯಾಗಿ ಏನೂ ಇಲ್ಲ. ಆದರೆ ನೀವು ಆ ಪ್ರಾಡಕ್ಟ್ನ ಯೂಸ್ ಮಾಡುವಾಗ ಎಲ್ಲರಿಗೂ ಕೊಡಬೇಡಿ, ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೊಡಬೇಡಿ, ನೀವು ಯೂಸ್ ಮಾಡಿ ಅಷ್ಟೇ. ನೀವು ತೊಗೊಂಡಿರ್ತೀರ, ನಿಮ್ಮ ಫೇಸಿಗೆ ಮಾತ್ರ ಯೂಸ್ ಮಾಡಿ. ಎಲ್ಲರಿಗೂ ಕೊಡ್ತಾ ಬಂದರೆ ಅವ್ರ ಸ್ಕಿನ್ನಲ್ಲಿ ಏನಾದರೂ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ನಿಮ್ಮ ಸ್ಕಿನ್ನಿಗೂ ಕೂಡ ಆಗುತ್ತೆ. ಯಾಕಂದರೆ ಅದನ್ನು ವಾಶ್ ಮಾಡೋದು ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಬಟ್ಟೆಲಿ ಹಿಂಗೆ ಒರೆಸ್ಕೊಳ್ಳೋದಷ್ಟೇ, ಡ್ರೈ ಬಟ್ಟೆಲಿ. ಸೊ ಹಾಗಾಗಿ ನೋಡ್ಕೊಂಡು ಯೂಸ್ ಮಾಡಿ. ಈ ಮನೆ ಮದ್ದು ನಿಮ್ಗೆ ಗೊತ್ತಾಯ್ತಲ್ಲ, ಒಂದು ಎಗ್ ವೈಟನ್ನು ಅಪ್ಲೈ ಮಾಡಬೇಕು, ಟಿಶ್ಯೂ ಪೇಪರ್ನ ಅಂಟಿಸ್ತಾ ಬರಬೇಕು. ಫುಲ್ ಡ್ರೈ ಆದಮೇಲೆ ಆ ಟಿಶ್ಯೂ ಪೇಪರ್ನ ಕೀಳಬೇಕು, ಮುಖದಲ್ಲಿರೋ ಕೂದಲು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಸೆಕೆಂಡ್ ಟಿಪ್ಸ್, ಹಾಲು, ಸಕ್ಕರೆ ಹಾಗೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕೆಳಗಡೆ ಇಳಿಸಿದ್ಮೇಲೆ ಕಾಫಿ ಪುಡಿ ಮತ್ತು ಕಡಲೆ ಹಿಟ್ಟು ಎರಡನ್ನೂ ಹಾಕಿ ಕ್ಲೀನಾಗಿ ತಿಕ್ಕು ಪೇಸ್ಟ್ ಮಾಡಿಕೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಈ ರೀತಿಯಾಗಿ ಉಜ್ತಾ ಬಂದರೆ ಆ ಪೇಸ್ಟ್ನ ನೀವು ಬೇಕಾದರೆ ಕೈಗೆ ಕಾಲಿಗೂ ಕೂಡ ಅಪ್ಲೈ ಮಾಡಬಹುದು. ಈಗ ನಾನು ಹೇಳಿದೆ ಅಲ್ವಾ, ಹಾಲು ಸಕ್ಕರೆ ಆ ಪ್ರಾಡಕ್ಟನ್ನು ನೀವು, ಆ ಒಂದು ಮನೆ ಮದ್ದನ್ನು ನೀವು ಕೈಗೂ ಕಾಲಿಗೂ ಅಪ್ಲೈ ಮಾಡಿಬಿಟ್ಟು ಈ ರೀತಿಯಾಗಿ ರಬ್ ಮಾಡ್ತಾ ಬಂದರೆ ಉದುರ್ತಾ ಬರುತ್ತೆ. ಆದರೆ ನೀವು ಕೈ ಕಾಲನ್ನ ವ್ಯಾಕ್ಸ್ ಮಾಡಿಸೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ನಿಮಗೆ ಈ ಬೇಡವಾಗಿರೋ ಸ್ಕಿನ್ ಏನಿರುತ್ತೆ ಅದೆಲ್ಲ ಕ್ಲೀನ್ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಕೈ ಏನಿದೆ ಕಪ್ಪಾಗಿರುತ್ತೆ, ಜಾಸ್ತಿ ಟಾನ್ ಎಲ್ಲ ಆಗಿರುತ್ತೆ ಸಿಕ್ಕಾಬಟ್ಟೆ, ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ನಿಮ್ಮ ಸ್ಕಿನ್ನಿಗೆ ಇನ್ನೂ ಸ್ವಲ್ಪ ಹೊಳಪು ಕೊಡುತ್ತೆ. ಅದ್ರ ಜೊತೆಗೆ ಹೇರ್ಸು ಕಡಿಮೆ ಆಗ್ತಾ ಬರುತ್ತೆ. ವ್ಯಾಕ್ಸ್ ಮಾಡಿಸೋದ್ರಿಂದ ಹೇರ್ಸು ಕಡಿಮೆ ಆಗ್ತಾ ಬರುತ್ತೆ. ಇದನ್ನ ಟ್ರೈ ಮಾಡಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗೆ 700-800 ರೂಪಾಯಿ ಕೊಟ್ಟೆಲ್ಲ ಪ್ರಾಡಕ್ಟ್ನ ಬೈ ಮಾಡೋಕ್ಕಾಗಲ್ಲ, ನಾನು ಮನೇಲಿರೋ ಮನೆ ಮದ್ದನ್ನೇ ಟ್ರೈ ಮಾಡ್ತೀನಿ ಅಂದರೆ ನೀವು ಈ ಎರಡು ಟಿಪ್ಸ್, ಎಗ್ ವೈಟ್ ಆದರೂ ಆಗಿರ್ಬೋದು, ಈ ಹಾಲು ಸಕ್ಕರೆ ಟಿಪ್ಸ್ ಆಗಿರಬಹುದು, ಈ ಟಿಪ್ಸ್ ಆದರೂ ನೀವು ಫಾಲೋ ಮಾಡಿ. ಅಥವಾ ಈ ಪ್ರಾಡಕ್ಟನ್ನ ನೀವು ಬೈ ಮಾಡ್ತೀರಾ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದೊಂದು ಟಿಪ್ಸನ್ನು ನೀವು ಆ ಒಂದು ಪ್ರಾಡಕ್ಟನ್ನು ಬೈ ಮಾಡಿ ನೀವು ಅದನ್ನು ಯೂಸ್ ಮಾಡಬಹುದು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಟಿಪ್ಸ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನೀವು ಮನೆ ಮದ್ದಾದರೂ ಟ್ರೈ ಮಾಡಿ ಅಥವಾ ಪ್ರಾಡಕ್ಟ್ನಾದರೂ ಟ್ರೈ ಮಾಡಿ. ಫೇಸ್ ಮೇಲಿರೋ ಹೇರ್ನ ಯಾವುದೇ ಕಾರಣಕ್ಕೂ ಇಟ್ಕೊಂಡು ನೀವು ಯಾವುದೇ ಫಂಕ್ಷನಿಗೆ ಮೇಕಪ್ ಮಾಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಫೇಸ್ ಮೇಲಿರೋ ಹೇರ್ನ ಕಂಪ್ಲೀಟಾಗಿ ತಗ್ಸಿದ ಮೇಲೇ ನೀವು ಮೇಕಪ್ ಮಾಡಿಸ್ಕೊಳ್ಳೋಕೆ ಹೋಗಿ. ನಿಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಅದ್ರ ಜೊತೆಗೆ ಮೇಕಪ್ ಕೂಡ ಕ್ಲೀನಾಗಿ ಫಿನಿಶಿಂಗ್ ಕೊಡುತ್ತೆ. ಇಷ್ಟೇ ಇವತ್ತಿನ ಟಿಪ್ಸು. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ರೀತಿ ಹೇರ್ ಕೇರ್, ಸ್ಕಿನ್ ಕೇರ್ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಆ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಬೇಕು ಅಂದರೆ ನೀವು ಆ ಪ್ರಾಡಕ್ಟ್ನ ಬೈ ಮಾಡಿ. Take care, bye bye, love you all.